ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಡೇಟು 21/2/2025 ಶುಕ್ರವಾರ. ಯಶವಂತಪುರ ಮಾರ್ಕೆಟ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಂತೂ ಯಶವಂತಪುರ ಮಾರ್ಕೆಟ್ನಲ್ಲಿ ಒಂದೊಳ್ಳೆ ಈರುಳ್ಳಿಗಳು ಬಂದಿದ್ದಾವೆ ಅಂತಲೇ ಹೇಳ್ಬೋದು. ಒಳ್ಳೆ ಡ್ರೈ ಆಗಿರುವಂತಹ ಈರುಳ್ಳಿಗಳು ಬಂದಿದ್ದಾವೆ. ನೀವು ಯಶವಂತಪುರ ಮಾರ್ಕೆಟ್ಗೆ ಡೈರೆಕ್ಟಾಗಿ ಬಂದರೆ ಸೊ ಅಲ್ಲಿ ಬಂದು ನೀವು ನೋಡಿಕೊಂಡು ತಗೊಬಹುದು, ಇಲ್ಲ ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಓಕೆ, ಇವಾಗ ಈರುಳ್ಳಿನ ನೋಡ್ತಾ ಹೋಗೋಣ. ಇದು ನೀವು ನೋಡ್ತಿರುವಂಥ ಈರುಳ್ಳಿಗೆ 24 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 2400 ರುಪೀಸ್ಗೆ ಸಿಗ್ತಾ ಇದೆ. ಇವಾಗ ನೀವು ನೋಡ್ತಿರುವಂಥದ್ದು 36 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 3600 ರುಪೀಸ್ಗೆ ಸಿಗ್ತಾ ಇದೆ. ಸ್ವಲ್ಪ ಬಿಗ್ ಸೈಜಲ್ಲಿ ಇದ್ದಾವೆ, ಹಾಗೆ ಡ್ರೈ ಕೂಡ ಆಗಿದ್ದಾವೆ, ಚೆನ್ನಾಗಿದ್ದಾವೆ ಈರುಳ್ಳಿ. ಇದು 31 ರೂಪಾಯಿ ಕೆಜಿ ಇದೆ. ಇದು 3100 ರೂಪಾಯಿಗೆ ಸಿಗ್ತಾ ಇದೆ. ನೋಡ್ಬೋದು, ಈರುಳ್ಳಿ ಕೂಡ ತುಂಬ ಚೆನ್ನಾಗಿದ್ದಾವೆ. ಇದು 33 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 3350 ರೂಪಾಯಿಗೆ ಸಿಗ್ತಾ ಇದೆ. ಸೊ ನೆಕ್ಸ್ಟ್ ನಾವು ನೋಡ್ತಿರುವಂತಹ ಈರುಳ್ಳಿಗೆ, ಈ ಈರುಳ್ಳಿಗೆ 25 ರೂಪಾಯಿ ಕೆಜಿ ಇದೆ, 25 ರುಪೀಸ್ ಪರ್ ಕೆಜಿ. ಇದು ಒಂದು ಕ್ವಿಂಟಲ್ಗೆ 2500 ರುಪೀಸ್ಗೆ ನಿಮಗಿದು ಸಿಗ್ತಾ ಇದೆ. ಇವಾಗ ನಾವು ನೋಡ್ತಿರುವಂಥ ಈರುಳ್ಳಿಗೆ 20 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 2000 ರುಪೀಸ್ಗೆ ನಿಮಗಿದು ಸಿಗ್ತಾ ಇದೆ. ಈರುಳ್ಳಿ ಕೂಡ ಸ್ವಲ್ಪ ಮೀಡಿಯಮ್ ಸೈಜಲ್ಲೇ ಇದ್ದಾವೆ, ಚಿಕ್ಕ ಸೈಜಲ್ಲಿ ಇದ್ದಾವೆ, ನೋಡ್ಕೊಂಡು ತಗೊಬಹುದು. ಈ ಈರುಳ್ಳಿ 25 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 2500 ರುಪೀಸ್ಗೆ ಸಿಗ್ತಾ ಇದೆ. ನೋಡ್ಬೋದು ಈರುಳ್ಳಿ ಕೂಡ. ಇದು 27 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 2750 ರುಪೀಸ್ಗೆ ನಿಮಗಿದು ಸಿಗ್ತಾ ಇದೆ. ನೋಡ್ಬೋದು, ಇದು ಸ್ವಲ್ಪ ಬಿಗ್ ಸೈಜಲ್ಲೇ ಇದ್ದಾವೆ. ಇದು 27 ರೂಪಾಯಿ ಕೆಜಿ. ಇದು 2720 ರುಪೀಸ್ಗೆ ನಿಮಗಿದು ಒಂದು ಕ್ವಿಂಟಲ್ಗೆ ಸಿಗ್ತಾ ಇದೆ. ಇದು 24 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 2400 ರುಪೀಸ್ಗೆ ಸಿಗ್ತಾ ಇದೆ. ನೋಡ್ಬೋದು ಈರುಳ್ಳಿ ಕೂಡ ನೀವು ಸ್ವಲ್ಪ ಡ್ರೈ ಅಷ್ಟೊಂದು ಸರಿಯಾಗಿಲ್ಲ ಅಂತ ಹೇಳಿ ಕಡಿಮೆ ರೇಟಿಗೆ ಸಿಗ್ತಾ ಇದೆ. ಇದು 22 ರೂಪಾಯಿ ಕೆಜಿ. ಇದು 2200 ರೂಪಾಯಿಗೆ ನಿಮಗೆ ಒಂದು ಕ್ವಿಂಟಲ್ಗೆ ಸಿಗ್ತಾ ಇದೆ. ನೋಡಿಕೊಂಡು ತಗೊಳ್ಬಹುದು ನೀವು ಯಶವಂತಪುರಕ್ಕೆ ಬಂದರೆ. ಸೊ ಇದು ನಿಮಗೆ 26 ರೂಪಾಯಿ ಕೆಜಿ ಇದೆ, 26. ಇದು ಒಂದು ಕ್ವಿಂಟಲ್ಗೆ 2600 ರುಪೀಸ್ಗೆ ಸಿಗ್ತಾ ಇದೆ. ಈರುಳ್ಳಿ ಸ್ವಲ್ಪ ಬಿಗ್ ಸೈಜಲ್ಲಿದ್ದಾವೆ, ನೋಡ್ಕೊಂಡು ತೊಗೊಬೋದು. ಈರುಳ್ಳಿ ಸ್ವಲ್ಪ ಮೀಡಿಯಮಲ್ಲಿದ್ದಾವೆ, ಹಾಗಾಗಿ 16 ರೂಪಾಯಿ ಕೆಜಿ. ಇದು ಒಂದು ಕ್ವಿಂಟಲ್ಗೆ 1600 ರೂಪಾಯಿಗೆ ಸಿಗ್ತಾ ಇದೆ. ಇಲ್ಲಿವರೆಗೂ ನಾವು ಈರುಳ್ಳಿ ರೇಟ್ನ ನೋಡ್ಕೊಂಡ್ಬಂದ್ವಿ. ಇದಕ್ಕೂ ಜಾಸ್ತಿ ವೆರೈಟಿನೇ ನಮ್ಮ ಯಶವಂತಪುರ ಮಾರ್ಕೆಟ್ನಲ್ಲಿದೆ. ಸೊ ನೀವು ಬೇಕಾದರೆ ಯಶವಂತಪುರಕ್ಕೆ ಡೈರೆಕ್ಟಾಗಿ ಬಂದು ಕೊಂಡ್ಕೊಬಹುದು, ಇಲ್ಲ ಅಂದರೆ ನೀವು ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ ಅವ್ರ ಜೊತೆ ಡೈರೆಕ್ಟಾಗಿ ಮಾತಾಡಿಬಿಟ್ಟು ನೀವು ತೊಗೊಬಹುದು. ಸೊ ನೆಕ್ಸ್ಟ್ ನಾವು ಬೆಳ್ಳುಳ್ಳಿನ ನೋಡ್ತಾ ಹೋಗೋಣ. ಇವಾಗ ನೀವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ 55 ರೂಪಾಯಿ ಕೆಜಿ ಇದೆ. ಸ್ವಲ್ಪ ಬೆಳ್ಳುಳ್ಳಿ ರೇಟು ಕೂಡ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಕ್ಕೆ ನಿಮಗೆ 85 ರೂಪಾಯಿ ಕೆಜಿ ಇದೆ, 85 ರುಪೀಸ್ ಪರ್ ಕೆಜಿ ನಿಮಗಿದು ಸಿಗ್ತಾ ಇದೆ ಬೆಳ್ಳುಳ್ಳಿ. ನೋಡ್ಬೋದು ಬೆಳ್ಳುಳ್ಳಿ ಕೂಡ. ಹಾಗೆ ಈ ವಿಡಿಯೋನ ನೋಡ್ತಾ ಪ್ಲೀಸ್ ಎಲ್ಲರೂ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈ ಬೆಳ್ಳುಳ್ಳಿಗೆ 75 ರೂಪಾಯಿ ಪರ್ ಕೆಜಿ ನಿಮಗಿದು ಸಿಗ್ತಾ ಇದೆ.
ಸೊ ನೋಡ್ಬೋದು ಬೆಳ್ಳುಳ್ಳಿ ಕೂಡ. ಸೊ ನಿಮಗೆ ಬೇಕು ಅಂದರೆ ಡೈರೆಕ್ಟಾಗಿ ಬೆಂಗಳೂರು ಯಶವಂತಪುರಕ್ಕೆ ಬಂದು ನೀವು ಪರ್ಚೇಸ್ ಮಾಡ್ಬೋದು. ಇದು ನಿಮಗೆ 60 ರೂಪಾಯಿಗೆ ಸಿಗ್ತಾ ಇದೆ ಈ ಬೆಳ್ಳುಳ್ಳಿ. ಸೊ ಇವಾಗ ನಾವು ಆಲೂಗಡ್ಡೆಗೆ ನೋಡ್ತಾ ಹೋಗೋಣ. ಈ ಆಲೂಗಡ್ಡೆಗೆ 15 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 1500 ರೂಪಾಯಿಗೆ ಸಿಗ್ತಾ ಇದೆ. 1500 ರುಪೀಸು ಒಂದು ಕ್ವಿಂಟಲ್ ನಿಮಗಿದು ಸಿಗ್ತಾ ಇದೆ. ಸೊ ನೆಕ್ಸ್ಟು ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ ಇದು ಕೂಡ 15 ರೂಪಾಯಿ ಕೆಜಿ ಇದೆ. ನೋಡ್ಬೋದು ಆಲೂಗಡ್ಡೆನ ತುಂಬ ಚೆನ್ನಾಗಿದ್ದಾವೆ ಕೂಡ ಆಲೂಗಡ್ಡೆ, ನೋಡಿಕೊಂಡು ನೀವು ತಗೊಬಹುದು. ವಿಡಿಯೋನ ನೋಡ್ತಾ ನೋಡ್ತಾ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಈ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಬೇರೆಯವರಿಗೆ ಹೆಲ್ಪ್ ಆಗತ್ತಂತ ಅಂದ್ಕೊತೀನಿ. ಈ ಆಲೂಗಡ್ಡೆಗೆ ಕೂಡ 15 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 1500 ರೂಪಾಯಿಗೆ ನಿಮಗಿದು ಸಿಗ್ತಾ ಇದೆ. ಇವಾಗ ನಾವು ಶುಂಠಿನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂಥ ಶುಂಠಿಗೆ 38 ರೂಪಾಯಿ ಕೆಜಿ ಇದೆ. ಪರ್ ಕೆಜಿ 38, ಒಂದು ಕ್ವಿಂಟಲ್ಗೆ 3800 ರುಪೀಸ್ಗೆ ಸಿಗ್ತಾ ಇದೆ. ಸೊ ನೆಕ್ಸ್ಟು ನಾವು ನೋಡ್ತಿರುವಂಥ ಶುಂಠಿಗೆ 36 ರೂಪಾಯಿ ಕೆಜಿ ಇದೆ. 36 rupees per KG. ಇದು ಒಂದು ಕ್ವಿಂಟಲ್ಗೆ 3600 ರುಪೀಸ್ಗೆ ನಿಮಗಿದು ಸಿಗ್ತಾ ಇದೆ. ನೋಡಬಹುದು ಶುಂಠಿನ. ಇದಕ್ಕೆ 30 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 3000 ರುಪೀಸ್ಗೆ ಸಿಗ್ತಾ ಇದೆ. ಇದು 34 ರೂಪಾಯಿ ಕೆಜಿ ಇದೆ ಈ ಶುಂಠಿಗೆ. ಇದು ಒಂದು ಕ್ವಿಂಟಲ್ಗೆ 3400 ರುಪೀಸ್ಗೆ ಸಿಗ್ತಾ ಇದೆ. ನೋಡ್ಬೋದು ನೀವು ಶುಂಠಿನ. ಇಲ್ಲಿವರೆಗೂ ನಾವು ಆಲೂಗಡ್ಡೆ, ಬೆಳ್ಳುಳ್ಳಿ, ಶುಂಠಿ ರೇಟ್ನ ನೋಡ್ಕೊತಾ ಬಂದ್ವಿ. ಈರುಳ್ಳಿ ರೇಟನ್ನು ನೋಡಿದ್ವಿ. ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ಜಾಸ್ತಿ ವೆರೈಟೀಸ್ ಇದೆ ಅಂತಲೇ ಹೇಳ್ಬೋದು. ನೀವು ಯಶವಂತಪುರಕ್ಕೆ ಡೈರೆಕ್ಟಾಗಿ ಬರೋದ್ರಿಂದ ನಿಮಗೆ ಜಾಸ್ತಿ ವೆರೈಟಿನೂ ನೋಡೋಕ್ಕೆ ಸಿಗತ್ತೆ. ನಿಮ್ಗೆ ಯಾವುದು ಕಂಫರ್ಟೇಬಲ್ ಆಗುತ್ತೋ ಅದನ್ನು ನೀವು ಕೊಂಡ್ಕೊಬಹುದು. ಇಲ್ಲ ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಲ್ ಮಾಡಿ. ಇವಾಗ ನಾವು ಯಶವಂತಪುರಕ್ಕೆ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸ್ನ ನೋಡ್ತಾ ಹೋಗೋಣ. ಟೋಟಲ್ ವೆಹಿಕಲ್ಸು 334 ಬಂದಿದೆ. ಇದರಲ್ಲಿ ಯಶವಂತಪುರಕ್ಕೆ ಬಂದಿರೋದು ಆನಿಯನ್ನು 50,180 ಬ್ಯಾಗ್ಸ್ ಬಂದಿದೆ. ಪೊಟ್ಯಾಟೊ 15,466 ಬ್ಯಾಗ್ಸ್ ಬಂದಿದೆ. ಗಾರ್ಲಿಕ್ಕು 7,857 ಬ್ಯಾಗ್ಸ್ ಬಂದಿದೆ. ಜಿಂಜರು 611 ಬ್ಯಾಗ್ಸ್ ಬಂದಿದೆ. ಟೋಟಲ್ ವೆಹಿಕಲ್ಸ್ ಎಷ್ಟು ಬಂದಿದೆ ಅಂತ ಹೇಳಿ ನೀವು ನೋಡ್ಕೊಂಡಿರಬಹುದು. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.